ದುರ್ಗಾದೇವಿಯೇ ನಮಃ. ಎಲ್ಲರಿಗೂ ನಮಸ್ಕಾರ. ಹೆಣ್ಣು ಮಕ್ಕಳಿಗೊಂದು ಮಾತು, ನೀವು ತುಂಬ ಹುಷಾರಾಗಿರಬೇಕು. ಇವತ್ತು ಹೆಣ್ಣು ಮಕ್ಕಳ ಸಂಖ್ಯೆ ಕಡಿಮೆ ಆದ ಕಾರಣ ತುಂಬ ತುಂಬ ಷಡ್ಯಂತ್ರಗಳು ನಡೀತಾ ಇದೆ. ಅಂಥ ಷಡ್ಯಂತ್ರಕ್ಕೆ ನೀವು ಬಲಿಯಾಗದಿರಿ. ನೀವು ಮತ್ತು ನಿಮ್ಮ ಜೀವನ ನಿಮ್ಮ ಹೆತ್ತವರಿಗೆ ತುಂಬ ಮುಖ್ಯ. ನಿಮ್ಮ ಅಣ್ಣ ಅವನ ಸ್ನೇಹಿತರ ಜೊತೆ ಮಾತಾಡುವಾಗ ನೀವು ಒಬ್ಬರೇ ಅಲ್ಲಿಗೆ ಹೋಗಬೇಡಿ. ನಿಮ್ಮ ಅಣ್ಣ ಅಲ್ಲಿರುವುದು ಒಬ್ಬನೇ, ಮತ್ತಾರು ನಿಮ್ಮ ಅಣ್ಣಂದಿರಲ್ಲ ಅನ್ನೋದು ನೆನಪಿಟ್ಟುಕೊಳ್ಳಿ. ಯಾವುದೇ ಅಣ್ಣನ ಫ್ರೆಂಡ್ ಅಂತ ಮನೆಗೆ ಬಂದರೂ ನೀವು ಅವನ ಜೊತೆ ಜಾಗೃತರಾಗಿರಿ ಮತ್ತು ನೆರೆಯವರ ಜೊತೆ ಜಾಗೃತರಾಗಿರಿ. ಒಬ್ಬರೇ ಮನೆಯಲ್ಲಿರುವಾಗ ಯಾವಾಗಲೂ ಬಾಗಿಲು ಹಾಕಿಕೊಂಡಿರಿ. ಮನೆಯವರಲ್ಲದೆ ಯಾರೇ ಬಂದರೂ ಬಾಗಿಲು ತೆಗೆಯಲು ಹೋಗಬೇಡಿ. ನಿಮ್ಮನ್ನು ಯಾರಾದರೂ ಇಷ್ಟಪಡ್ತೇನೆ, ಅನ್ ನಾನು ನಿನ್ನನ್ನು ಅಷ್ಟು ಲವ್ ಮಾಡ್ತೇನೆ, ಇಷ್ಟು ಲವ್ ಮಾಡ್ತೇನೆ ಅಂತೆಲ್ಲ ಹೇಳಿದ್ದಕ್ಕೆ ಮರಳಾಗಬೇಡಿ ಮಕ್ಕಳೇ. ಹದಿನಾರರ ವಯಸ್ಸು ಹುಚ್ಚು ಕುದುರೆಯ ಮನಸ್ಸು ಅಂತ ಹೇಳ್ತಾರೆ. ನಿಮ್ಮ ಮನಸ್ಸನ್ನು ಹುಚ್ಚು ಬುದ್ಧಿಯ ಕೈಗೆ ಕೊಡಬೇಡಿ ಮಕ್ಕಳೇ. ಯಾರಾದರೂ ಹೊತ್ತಲ್ಲದ ಹೊತ್ತಲ್ಲಿ ಫೋನ್ ಮಾಡಿದರೆ, ನಿಮ್ಮ ಒಳ ಅಂಗಾಂಗಗಳ ಫೋಟೋ ಕಳುಹಿಸಲು ಹೇಳಿದರೆ ಖಂಡಿತ ಕಳುಹಿಸಲು ಹೋಗಬೇಡಿ. ಇಂತಹ ವಿಷಯಗಳನ್ನು ನಿಮ್ಮ ಪೇರೆಂಟ್ಸ್ ಜೊತೆ ಹಂಚಿಕೊಳ್ಳಿ. ಹೊತ್ತಲ್ಲದ ಹೊತ್ತಲ್ಲಿ ಫೋನ್ ಮಾಡಿದಾಗ ಅವನ ಜೊತೆ ಯಾರ್ಯಾರೋ ಇರ್ತಾರೆ. ಅವರೆಲ್ಲರ ದೃಷ್ಟಿಯಲ್ಲಿ ನೀವು ಸಣ್ಣವರಾಗಿ ಅವರು ಕೂಡ ನಿಮ್ಮ ಮೇಲೆ ಕೆಟ್ಟ ಕಣ್ಣು ಇಟ್ಕೊಂಡೇ ಇರ್ತಾರೆ. ಅಂಗಾಂಗ ಫೋಟೋಸ್ ಅವನೊಬ್ಬನೇ ನೋಡುವುದಿಲ್ಲ, ಇಡೀ ಮೀಡಿಯಾಕ್ಕೆ ಹಾಕಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತಾನೆ. ಮಕ್ಕಳೇ, ನಿಮ್ಮ ಅಮೂಲ್ಯವಾದ ಜೀವನವನ್ನು ನಿಮ್ಮ ಕೈಯಾರೆ ಹಾಳು ಮಾಡಿಕೊಳ್ಬೇಡಿ. ನನಗೆ ಸುಮಾರು ಜನ ಪೇರೆಂಟ್ಸ್ ಫೋನ್ ಮಾಡ್ತಾರೆ, ನಮ್ಮ ಮಕ್ಕಳು ಆ ತಪ್ಪು ಮಾಡಿದರು, ನಮ್ಮ ಮಕ್ಕಳು ಈ ತಪ್ಪು ಮಾಡಿದರು ಅಂತ ಗೊಳೋ ಅಂತ ಅಳ್ತಾರೆ. ಅದನ್ನು ಕೇಳುವಾಗ ಎಂಥ ಸಂಕಟ ಆಗುತ್ತೆ ಅಂದರೆ ಹೇಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಮಕ್ಕಳೇ, ನಿಮ್ಮ ಮನಸ್ಸು, ನಿಮ್ಮ ಬುದ್ಧಿ, ನಿಮ್ಮ ಪ್ರತಿಭೆ, ಗುರಿ ಎಲ್ಲವನ್ನು ಒಂದು ಉತ್ತಮ ಕಾರ್ಯದ ಕಡೆ ಇರಲಿ. ಒಳ್ಳೆಯ ಸಕ್ಸಸ್ ಪಡೆಯುವ ತವಕದತ್ತ ಹೋಗಿ. ನಿಮ್ಮ ಮಾರ್ಗಕ್ಕೆ ಇಂಥ ಭಯಂಕರವಾದ ರೋಗಗ್ರಸ್ತ ಸೊಳ್ಳೆಗಳು ಬಂದಾಗ ಹೊಡೆದುರುಳಿಸಿ ಅಥವಾ ಹೆತ್ತವರ ಜೊತೆ ಹಂಚಿಕೊಂಡು ಹಿಚಿಕೆ ಹಾಕಿ. ಖಂಡಿತ ಅಂಥ ಕೆಟ್ಟ ಮನಸ್ಸಿನವರ ಜೊತೆ ಸೇರಿಕೊಂಡು ಕಚಡ ರಕ್ತ ಹೀರಿ ಉಪದ್ರ ಕೊಡುವ ನೀಚ ಸೊಳ್ಳೆಗಳಾಗದಿರಿ ಮಕ್ಕಳೇ. ಭವಿಷ್ಯ ನಿಮಗೆ ನಿಮಗಾಗಿ ಒಳ್ಳೆಯ ದಾರಿ ಆಗ್ತಾ ಇದೆ. ಅದು ನೀವು ತಾಯಿ ತಂದೆಯ ಮಾತು ಕೇಳಿದಾಗ ಮಾತ್ರ. ಇದು ಗಂಡು ಮಕ್ಕಳಿಗೂ ಅನ್ವಯಿಸ್ತದೆ. ಆದರೆ ಹೆಣ್ಣು ತಪ್ಪು ಮಾಡಿದಾಗ ಅದು ದೊಡ್ಡ ವಿಷಯ ಆಗ್ತದೆ. ಎಲ್ಲರ ನಾಲಿಗೆ ತುದಿಯಲ್ಲಿ ತಲೆ ಬಾಲ ಜೋಡಣೆಯಾಗಿ ಇಲ್ಲ ಸಲ್ಲದ್ದಕ್ಕೆಲ್ಲ ಹೊರ ವಿಷಯ ಆಗ್ತದೆ. ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ಭವಿಷ್ಯದ ಕನಸು ಕಾಣುವ ನಿಮ್ಮ ಹೆತ್ತವರ ಹೃದಯಕ್ಕೆ ಆಗುವ ವೇದನೆ ಹೇಗಿರುತ್ತೆ ಗೊತ್ತಾ ಮಕ್ಕಳೇ? ಎಷ್ಟು ದೇವರ ಪೂಜೆ ಮಾಡಿ, ಎಷ್ಟೋ ವ್ರತ ಮಾಡಿ, ಮಕ್ಕಳು ಅಂದರೆ ಹೀಗಿರಬೇಕು, ಹಾಗಿರಬೇಕು, ಹಾಗೆ ಬೆಳೆಸಬೇಕು, ಹಾಗೆ ಮಾಡಬೇಕು ಅಂತ ವಿದ್ಯೆ ಕೊಡಿಸಬೇಕು ಅಂತ ಮಹಾ ಮಹಾ ಮಹತ್ತರವಾದ ವ್ಯಕ್ತಿಗಳನ್ನಾಗಿ ಮಾಡಬೇಕು ಅಂತ ಬಯಸಿ ಬಯಸಿ ನಿಮ್ಮ ಕಣ್ಣುಗಳಲ್ಲಿ ತಮ್ಮ ಕನಸನ್ನು ಕಾಣ್ತಾ ಎಷ್ಟೋ ದಿನ ನಿದ್ದೆ ಬಿಡ್ತಾರೆ ಮಕ್ಕಳೇ. ಹೊಟ್ಟೆಗೂ ಸರಿಯಾಗಿ ತಿನ್ನದೆ, ಬಟ್ಟೆಯೂ ತಗೊಳ್ಳದೆ, ನಿಮ್ಮದೇ ವ್ಯಾಮೋಹದಲ್ಲಿ ತಮ್ಮ ತನವನ್ನು ಮರೆತು ನಿಮಗೋಸ್ಕರ ಕತ್ತೆ ಥರ ತುರಿ ಕತ್ತೆ ಥರ ದುಡಿತಾರೆ ಮಕ್ಕಳೇ. ಪೈಸೆ ಪೈಸೆ ಲೆಕ್ಕ ಹಾಕಿ ನಿಮ್ಮನ್ನು ಬೆಳೆಸಿ ನಾಲ್ಕು ಜನರ ಮುಂದೆ ನನ್ನ ಮಗಳು ಅಂತ ಹೆಮ್ಮೆಯಿಂದ ಹೇಳಿ ಪರಿಚಯ ಮಾಡಿಸುವಷ್ಟರಲ್ಲಿ ಎಲ್ಲವನ್ನೂ ಬಿಟ್ಟು ಯಾವುದೋ ಯೋಗ್ಯತೆ ಇಲ್ಲದ ಮೂರ್ಖನ ಜೊತೆ ಬೇಡದ್ದನ್ನೆಲ್ಲ ಮಾಡುವಾಗ ಹೆತ್ತವರ ಸಂಕಟ ಹೇಗಾಗಬೇಡ ಮಕ್ಕಳೇ. ಒಂದು ಗಳಿಗೆ ತಂದೆ ತಾಯಿ ಬಗ್ಗೆ ಯೋಚಿಸಿ. ಹರಿದ ಬಟ್ಟೆ, ಅರ್ಧ ಕಾಲಿಗೆ ಚಪ್ಪಲಿ, ಅರ್ಧ ಹೊಟ್ಟೆ ತಿಂದು ನಿಮ್ಮ ಬದುಕಿಗಾಗಿ ತನ್ನನ್ನು ಹಣ್ಣುಗಾಯಿ ನೀರುಗಾಯಿ ಮಾಡಿಕೊಂಡು ದುಡಿಯುವ ತಂದೆ ತಾಯಿಯನ್ನು ಒಮ್ಮೆ ನೋಡಿ. ಅವರಿಗಿರುವುದು ಒಂದೇ ತುಡಿತ, ನಿಮಗೆ ಹೇಗಾದರೂ ಮಾಡಿ ಒಳ್ಳೆಯ ಭವಿಷ್ಯ ಕೊಡಿಸುವುದಾಗಿರ್ತದೆ. ಅದಕ್ಕಾಗಿ ಯಾವ ತ್ಯಾಗಕ್ಕೂ ಸಿದ್ಧ ಆಗಿರ್ತಾರೆ. ನಿಮ್ಮ ಬಗ್ಗೆ ಒಳ್ಳೆಯದನ್ನು ಮಾಡಲಿಕ್ಕೆ ತನ್ನ ಆಸ್ತಿ ಮನೆ ಕಳ್ಕೊಂಡ್ರೆ ಬೇಜಾರು ಪಡದ ಜೀವ ಅಂದರೆ ಅದು ತಂದೆ ತಾಯಿ ಮಾತ್ರ ಮಕ್ಕಳೇ. ನಿಮ್ಮ ತಂದೆ ತಾಯಿಯನ್ನು ಬಿಟ್ಟರೆ ಇನ್ಯಾರು ನಿಮ್ಮ ಹಿತವನ್ನು ಬಯಸುವುದಿಲ್ಲ, ನೆನ್ಪಿಟ್ಕೊಳ್ಳಿ. ಎಲ್ಲರೂ ಸ್ವಾರ್ಥಿಗಳೇ, ನಿಮ್ಮಿಂದ ಏನು ಅವರಿಗೆ ಲಾಭ ಇದೆ ಅಂತ ಲೆಕ್ಕ ಹಾಕುವವರೇ ಸಿಗುವುದು. ಅರ್ಥ ಮಾಡಿಕೊಳ್ಳಿ ಮಕ್ಕಳೇ. ನೀವೇನು ಯಾರೋ ಸಿಕ್ಕಿದ್ರು ಅಂತ ಹೋಗ್ಬಿಡ್ತೀರಿ. ನಿಮ್ಮ ಹೆತ್ತವರ ಸ್ಥಿತಿ ನೋಡಿದರೆ ಹೇಗಿರುತ್ತೆ ಅಂತ ನೋಡಿದ್ರೆ ನೀವು ಹೇಗಿರುತ್ತದೆ ಅಂತ. ಈಗಾಗಲೇ ಮಧ್ಯ ವಯಸ್ಸನ್ನು ನಿಮ್ಮ ಏಳಿಗೆಗಾಗಿ ದಾಟಿರ್ತದೆ. ಬಿ ಪಿ, ಶುಗರ್ ಅದು ಇದು ಅಂತ ಕಾಯಿಲೆಗಳು ಲಗ್ಗೆ ಹಾಕಲಿಕ್ಕೆ ಕಾಯ್ತಾ ಇರ್ತವೆ. ನಿಮ್ಮನ್ನು ಕಳೆದುಕೊಳ್ಳುವ ವಿಷಯ ಎಂತಹ ಆಘಾತವನ್ನು ತಂದು ಕೊಡ್ತದೆ ಅಂದರೆ ಹಾಸಿಗೆಗೆ ಅಂಟಿಕೊಂಡಿರುವ ದೇಹ ಮೇಲೆ ಕೇಳದಂತೆ ಒದ್ದಾಡುತ್ತೆ. ಇಂತಹ ಜೀವನಕ್ಕೆ ಇಂತಹ ಜೀವಕ್ಕಿಂತ ಸಾಯುವುದೇ ಒಳ್ಳೆಯದು ಅನ್ನುವ ಹಂತ ತಲುಪ್ತಾರೆ. ಕಣ್ಣೀರು ಬಿಟ್ಟರೆ ಇನ್ಯಾರು ಹಿತೈಷಿಗಳೇ ಇರುವುದಿಲ್ಲ ಅವರಿಗೆ. ಹೋದ ಮಗಳ ಜೊತೆ ಅವರಿವರ ಚುಚ್ಚು ಮಾತುಗಳು ಜೀವಂತ ಶವವನ್ನಾಗಿಸ್ತದೆ ಮಕ್ಕಳೇ. ಬೇಡ, ನಿಮ್ಮ ಹೆತ್ತವರಿಗೆ ಇಂತಹ ನರಕವನ್ನು ಜೀವಂತ ಇರುವಾಗಲೇ ಕೊಡಬೇಡಿ ಮಕ್ಕಳೇ. ನಿಮ್ಮನ್ನು ನಿಜವಾಗಿ ಪ್ರೀತಿಸುವವನಾದರೆ ನಿಮ್ಮ ತಂದೆ ತಾಯಿಗೂ ಗೌರವ ಕೊಡ್ತಾನೆ. ತಾನೇ ತಗ್ಗಿ ಬಗ್ಗಿ ನಿಮ್ಮ ಮಗಳನ್ನು ನನಗೆ ಕೊಡಿ ಅಂತ ಬೇಡ್ತಾನೆ. ಎಷ್ಟೇ ವರ್ಷ ಬಿಟ್ಟರೂ ಅವನ ಪ್ರೀತಿಯಲ್ಲಿ ಮೋಸ ಇರುವುದಿಲ್ಲ. ಉತ್ತಮ ಸಂಸ್ಕಾರಯುತ ಹುಡುಗನ ಕೈ ಹಿಡಿದು ಎರಡು ಕುಟುಂಬದ ಬೆಸುಗೆಯಿಂದ ಸಂತೋಷದ ಜೀವನ ಸಂಗಾತಿಗಳಾಗಿ ಹಿರಿಯರಿಗೂ ನೆಮ್ಮದಿ ಸಮಾಧಾನ ಕೊಡಿ. ಸುಖವಾದ ಸಂಸಾರ ನಿಮ್ಮದಾಗಲಿ. ತಂದೆ ತಾಯಿಯ ಆಶೀರ್ವಾದ ನಿಮ್ಮ ನಿಮ್ಮನ್ನು ಯಾವಾಗಲೂ ಕಾಪಾಡುತ್ತೆ. ಒಂದು ಕ್ಷಣದ ನಿರ್ಧಾರದಿಂದ ನಿಮ್ಮ ಬದುಕನ್ನು ನರಕ ಮಾಡಿಕೊಂಡು ಇಡೀ ಕುಟುಂಬಕ್ಕೆ ದುಃಖ ಕೊಡಬೇಡಿ. ಈ ದೇಶದ ಉತ್ತಮ ಪ್ರಜೆಯಾಗಿ, ದೇಶಕ್ಕೊಂದು ಮಾದರಿ ವ್ಯಕ್ತಿಯಾಗಿ, ಇದು ನನ್ನ ಪ್ರಾರ್ಥನೆ ಮಕ್ಕಳೇ ನಿಮ್ಮ ಬಳಿ. ದಯವಿಟ್ಟು ತಪ್ಪಿದರೆ ಕ್ಷಮಿಸಿ, ಬೇಜಾರು ಮಾಡಿಕೊಳ್ಬೇಡಿ. ಯಾರೂ ತಂದೆ ತಾಯಿಗೆ ನೋವು ಕೊಡಲಿಕ್ಕೆ ಹೋಗಬೇಡಿ. ತಂದೆ ತಾಯಿಯನ್ನು ಪ್ರೀತಿಸಿ, ತಂದೆ ತಾಯಿಗೆ ಗೌರವ ಕೊಡಿ. ಅವರ ಜೊತೆ ನೀವು ಖುಷಿಯಾಗಿ, ಸಮಾಧಾನವಾಗಿ, ನೆಮ್ಮದಿಯಿಂದ ಜೀವನ ನಡೆಸಿ ಮಕ್ಕಳೇ. ಇದು ನನ್ನ ಪ್ರಾರ್ಥನೆ ನಿಮ್ಮ ಜೊತೆ.